ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ವಿಜ್ಞಾನದ ಆಹಾರ ಸಂಪನ್ಮೂಲಗಳಲ್ಲಿ ಸುಧಾರಣೆ ಅನ್ನುವ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಇದರಲ್ಲಿ ಮೊದಲಿಗೆ ನಾವು ಅಧ್ಯಾಯದ ಪ್ರಶ್ನೆಗಳು, ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ಕೂಡ ನೋಡೋಣ. ನೋಡಿ, ಧಾನ್ಯಗಳು, ದ್ವಿದಳ ಧಾನ್ಯಗಳು, ಹಣ್ಣುಗಳು ಮತ್ತು ತರಕಾರಿಗಳಿಂದ ನಾವು ಏನನ್ನು ಪಡೆಯುತ್ತೇವೆ? ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ವಿಟಮಿನ್ಗಳು ಮತ್ತು ಪೌಷ್ಟಿಕ ಅಂಶಗಳನ್ನು ನಾವು ಇವುಗಳಿಂದ ಪಡೆಯುತ್ತೇವೆ. ಬೆಳೆಯ ಉತ್ಪನ್ನದ ಮೇಲೆ ಜೈವಿಕ ಮತ್ತು ಅಜೈವಿಕ ಅಂಶಗಳು ಹೇಗೆ ಪ್ರಭಾವ ಬೀರುತ್ತವೆ? ಜೈವಿಕ ಅಂದರೆ ಜೀವ ಇರುವಂಥವು ಮತ್ತು ಅಜೈವಿಕ ಅಂದರೆ ನಿರ್ಜೀವ ಅಂಶ ಅಂಶಗಳು ಹೇಗೆ ಪ್ರಭಾವ ಬೀರ್ತವೆ? ಜೈವಿಕ ಅಂಶಗಳು ನೋಡಿ, ಇಲಿ, ಕೀಟಗಳು, ಪಕ್ಷಿಗಳು ನೋಡಿ ಬೆಳೆ ಬೆಳೆಗಳನ್ನು ತಿಂದು ಹಾನಿ ಮಾಡ್ತವೆ. ಅಜೈವಿಕ ಅಂಶಗಳು ತಾಪ ಮತ್ತು ತೇವಾಂಶ ಅಂದರೆ ವಾತಾವರಣ. ಜೈವಿಕ ಮತ್ತು ಅಜೈವಿಕ ಅಂಶಗಳು ತೂಕದ ಇಳಿಕೆ ನೋಡಿ, ಬೆಳೆಯ ತೂಕ ಕಡಿಮೆ ಆಗೋದು, ಬಣ್ಣದ ಬದಲಾವಣೆ, ಮಾರುಕಟ್ಟೆಯಲ್ಲಿ ದರ ಇಳಿಕೆ ಆಗ್ತದೆ. ಯಾವಾಗ ಬೆಳೆ ಚೆನ್ನಾಗಿ ಬೆಳೀಲಿಲ್ಲ, ಅದರ ಬಣ್ಣ ಚೆನ್ನಾಗಿ ಇಲ್ಲ ಅಂದಾಗ ಮಾರುಕಟ್ಟೆಯಲ್ಲಿ ದರ ಇಳಿಕೆ ಆಗ್ತದೆ, ಗುಣಮಟ್ಟದಲ್ಲಿ ಕುಸಿತ ಆಗ್ತದೆ. ಬೆಳೆ ಸುಧಾರಣೆಗೆ ಸಂಬಂಧಿಸಿದಂತೆ ಬೆಳೆಗೆ ಸಂಬಂಧಿಸಿದ ಅಪೇಕ್ಷಣೀಯ ಗುಣಲಕ್ಷಣಗಳು ಯಾವುವು? ಎತ್ತರ ಮತ್ತು ನಿಗದಿತ ಮತ್ತು ಅವಶ್ಯಕ ಲಕ್ಷಣಗಳನ್ನು ಹೊಂದಿರುವ ಆಹಾರ ಪೂರೈಕೆ. ಅವಶ್ಯಕ ಮತ್ತು ಬೇಕಾಗಿರುವ ಧಾನ್ಯಗಳ ಮತ್ತು ಪೌಷ್ಟಿಕಾಂಶಗಳ ಪ್ರಮಾಣವನ್ನು ನಿಗದಿತ ಪ್ರಮಾಣದಲ್ಲಿ ಪೂರೈಕೆ. ಬೃಹತ್ ಪೋಷಕಾಂಶಗಳು ಎಂದರೇನು ಮತ್ತು ಅವುಗಳನ್ನು ಬೃಹತ್ ಪೋಷಕಾಂಶಗಳೆಂದು ಏಕೆ ಕರೆಯುತ್ತಾರೆ? ನೋಡಿ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಸ್ಯಗಳಿಗೆ ಮತ್ತು ಪ್ರಾಣಿಗಳಿಗೆ ಅವಶ್ಯಕವಾಗಿ ನೀಡಬೇಕಾದ ಅಂಶಗಳಿಗೆ ಬೃಹತ್ ಪೌಷ್ಟಿಕಾಂಶಗಳು ಎನ್ನುವರು. ನೈಟ್ರೋಜನ್, ರಂಜಕ ಮತ್ತು ಗಂಧಕಗಳು ಪ್ರೋಟೀನ್ಗಳ ಉತ್ಪತ್ತಿಗೆ ಅವಶ್ಯಕ. ಕ್ಯಾಲ್ಸಿಯಂ ಕೋಶಪದರದ ರಚನೆಗೆ, ಮ್ಯಾಗ್ನೇಷಿಯಂ ಕ್ಲೋರೋಫಿಲ್ನ ಅಂಶವಾಗಿದೆ. ಸಸ್ಯಗಳು ಪೋಷಕಾಂಶಗಳನ್ನು ಹೇಗೆ ಪಡೆಯುತ್ತವೆ? ಗಾಳಿ, ನೀರು ಮತ್ತು ಮಣ್ಣಿನ ಮುಖಾಂತರ ಸುಮಾರು ಹದಿನಾರು ಅವಶ್ಯಕ ಅಂಶಗಳನ್ನು ಬೆಳವಣಿಗೆಗೆ ಸಸ್ಯಗಳು ಪಡೆಯುತ್ತವೆ. ಬೆಳೆಗಳ ರಕ್ಷಣೆಗಾಗಿ ನಿಯಂತ್ರಣ ಕ್ರಮಗಳಿಗೆ ಮತ್ತು ಜೈವಿಕ ನಿಯಂತ್ರಣ ವಿಧಾನಗಳಿಗೆ ಏಕೆ ಆದ್ಯತೆ ನೀಡಬೇಕು? ನೋಡಿ, ಪ್ಯಾಥೋಜನ್ಗಳು ಅಂದರೆ ಈ ರೋಗವನ್ನು ಉಂಟು ಮಾಡುವಂಥ, ಸೋಂಕನ್ನು ಉಂಟು ಮಾಡುವಂಥ ಒಂದು ಸಸ್ಯಗಳಿಗೆ ಕಾಯಿಲೆ, ಇದನ್ನು ನಾಶಪಡಿಸಲು ಹಾಗೂ ಮಣ್ಣಿನ ಗುಣಮಟ್ಟವನ್ನು ಕಾಪಾಡಲು ಅವಶ್ಯಕವಾಗಿದೆ. ಈ ಪ್ಯಾಥೋಜನ್ಗಳಿಂದ, ಕ್ರಿಮಿಕೀಟಗಳಿಂದ ರಕ್ಷಣೆಯನ್ನು ಪಡೀಲಿಕ್ಕೆ, ಕಾಪಾಡಲಿಕ್ಕೆ ಅವಶ್ಯಕವಾಗಿದೆ. ಯಾವುವು ಈ ನಿಯಂತ್ರಣ ಕ್ರಮಗಳು? ಈ ವಿಧಾನಗಳು ವೆಚ್ಚದಲ್ಲಿ ಕಡಿಮೆ ಮತ್ತು ಮಾಲಿನ್ಯ ನಿಯಂತ್ರಣವನ್ನು ಮಾಡುತ್ತದೆ. ಶೇಖರಣಾ ಸಮಯದಲ್ಲಿ ಧಾನ್ಯಗಳ ನಷ್ಟಕ್ಕೆ ಕಾರಣವಾಗಬಹುದು ಅಂಶಗಳು ಯಾವುವು? ಧಾನ್ಯಗಳ ನಷ್ಟಕ್ಕೆ ಕಾರಣವಾಗುವ ಅಂಶಗಳು ಏನೇನು? ತೇವಾಂಶ, ತಾಪ, ಗಾಳಿ, ಇಲಿಗಳು, ಪಕ್ಷಿಗಳು, ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳು.
ದನಗಳ ತಳಿಗಳನ್ನು ಸುಧಾರಿಸಲು ಸಾಮಾನ್ಯವಾಗಿ ಯಾವ ವಿಧಾನವನ್ನು ಬಳಸುತ್ತಾರೆ ಮತ್ತು ಏಕೆ? ಮಿಶ್ರ ರೂಪದ ತಳಿ ವಿಧಾನ. ಈ ಕ್ರಿಯೆಯು ಸಂತತಿಯನ್ನು ಅಧಿಕಗೊಳಿಸುತ್ತದೆ ಹಾಗೂ ಯಾವುದೇ ವಾತಾವರಣದಲ್ಲಿ ಕ್ಷೀಣಿಸದೆ ತಳಿ ಸಂರಕ್ಷಣೆಗೆ ಜೊತೆಗೆ ಉತ್ತಮ ಹಾಗೂ ಬಯಸಿದ ರೂಪದಲ್ಲಿ ತಳಿಯನ್ನು ವೃದ್ಧಿಪಡಿಸಬಹುದು. ಹೈನುಗಾರಿಕೆ ಮತ್ತು ಪೌಲ್ಟ್ರಿ ಫಾರ್ಮ್ಗಳಲ್ಲಿ ಸಾಮಾನ್ಯವಾಗಿರುವ ನಿರ್ವಹಣಾ ಪದ್ಧತಿಗಳು ಯಾವುವು? ವಾಸಸ್ಥಳ, ಆಹಾರ ಪೂರೈಕೆ, ಪ್ರಾಣಿಗಳ ಆರೋಗ್ಯದ ಮೇಲೆ ನಿಗಾ ಇಡುವುದು. ಬ್ರಾಯ್ಲರ್ ಮತ್ತು ಲೇಮರ್ಗಳ ನಡುವಿನ ವ್ಯತ್ಯಾಸಗಳೇನು ಮತ್ತು ಅವುಗಳ ನಿರ್ವಹಣೆಯಲ್ಲಿರುವ ವ್ಯತ್ಯಾಸಗಳೇನು? ಮಾಂಸ ಮತ್ತು ಮೊಟ್ಟೆಗಳಿಗಾಗಿ ನಿರ್ವಹಿಸುವ ರೂಪಕ್ಕೆ ಲೇಯರ್ ಎನ್ನುವರು. ಹೆಚ್ಚಿನ ಪ್ರೋಟೀನ್, ವಿಟಮಿನ್ ಎ ಮತ್ತು ಕೆಗಳ ಲಭ್ಯತೆಗಾಗಿ ಅಭಿವೃದ್ಧಿಪಡಿಸಿದ ರೂಪವೇ ಬ್ರಾಯ್ಲರ್ ರೂಪದ್ದು. ಇದರ ನಿರ್ವಹಣೆ ವೆಚ್ಚ ಹೆಚ್ಚಾಗಿರುತ್ತದೆ. ಮೀನುಗಳನ್ನು ಹೇಗೆ ಪಡೆಯಲಾಗುತ್ತದೆ? ಸ್ವಾಭಾವಿಕ ಸಂಪನ್ಮೂಲಗಳು, ಕ್ಯಾಪ್ಟರ್ ಫಿಶಿಂಗ್, ಮೀನುಗಳ ವ್ಯವಸಾಯ, ಕಲ್ಚರ್ ಫಿಶರಿ. ಸಂಯುಕ್ತ ಮೀನು ಸಾಕಾಣಿಕೆಯ ಅನುಕೂಲಗಳೇನು? ಐದು ಅಥವಾ ಆರು ತಳಿಗಳನ್ನು ಒಂದೇ ಕೊಳದಲ್ಲಿ ನಿರ್ವಹಣೆ. ಅವುಗಳ ಪ್ರಭೇದಗಳ ನಡುವೆ ಯಾವುದೇ ವಿಭಿನ್ನತೆ ಇರುವುದಿಲ್ಲ ಹಾಗೂ ಸ್ವಾಭಾವಿಕ ಪರಿಸರದಲ್ಲಿ ಅವಶ್ಯಕ ಬೆಳಕು, ಆಹಾರವನ್ನು ಸಂಯೋಜಿತ ಹಾಗೂ ನಿಗದಿತ ಪರಿಮಾಣವನ್ನು ನೀಡಿ ಪೌಷ್ಟಿಕತೆಯನ್ನು ಕಾಪಾಡುತ್ತೇವೆ. ಜೇನುಹುಳುವಿನ ತಳಿಗಳ ಯಾವ ಅಪೇಕ್ಷಿತ ಗುಣಗಳು ಜೇನಿನ ಉತ್ಪಾದನೆಗೆ ಸೂಕ್ತವಾಗಿವೆ? ವಿಭಿನ್ನತೆಯು ತಳಿಗಳಲ್ಲಿ ಹೆಚ್ಚಿನ ಲಾಭದಾಯಕ ಜೇನನ್ನು ಪಡೆಯಬಹುದು, ಸಂತತಿ ಅಭಿವೃದ್ಧಿಯನ್ನು ಮಾಡಬಹುದು, ರೋಗ ನಿರೋಧಕತೆಯನ್ನು ಕಾಪಾಡಬಹುದು. ಜಲಸಂಪತ್ತು ಎಂದರೇನು? ಜೇನಿನ ಉತ್ಪಾದನೆಗೆ ಇದು ಹೇಗೆ ಸಂಬಂಧಿಸಿದೆ? ಇದು ವಿಭಿನ್ನ ತಳಿರು ಸಸ್ಯಗಳ ಅಭಿವೃದ್ಧಿಯಿಂದ ಮ ಜೇನಿನ ಅಭಿವೃದ್ಧಿ ಮತ್ತು ಪ್ರಮಾಣವನ್ನು ಅಧಿಕಗೊಳಿಸಬಹುದು. ಇನ್ನು ನೋಡಿ, ಅಭ್ಯಾಸದ ಪ್ರಶ್ನೆಗಳು. ಇವನ್ನೆಲ್ಲ ಓದ್ತಾ ಹೋದರೆ ತುಂಬ ವಿಡಿಯೋ ದೊಡ್ಡದಾಗೋದ್ರಿಂದ ಹಾಗೆ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಗರಿಷ್ಠ ಇಳುವರಿಯನ್ನು ನಿಶ್ಚಿತವಾಗಿ ನೀಡುವ ಯಾವುದಾದರೂ ಒಂದು ಬೆಳೆ ಉತ್ಪಾದನಾ ವಿಧಾನವನ್ನು ವಿವರಿಸಿರಿ ಅಂತಂದಿದ್ದಾರೆ. ಕೃಷಿ ಭೂಮಿಯಲ್ಲಿ ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರವನ್ನು ಏಕೆ ಬಳಸುತ್ತಾರೆ? ಅಂತರ ಬೇಸಾಯ ಮತ್ತು ಸರದಿ ಬೇಸಾಯಗಳ ಅನುಕೂಲಗಳೇನು? ನೋಡಿ, ಅಂತರ ಬೇಸಾಯದ್ದು. ಅನುವಂಶೀಯ ಬದಲಾವಣೆ ಅಂದ್ರೇನು? ಕೃಷಿ ಪದ್ಧತಿಗಳಲ್ಲಿ ಇದು ಹೇಗೆ ಉಪಯುಕ್ತವಾಗಿದೆ? ಉತ್ತರವನ್ನು ನೋಡ್ತಾ ಹೋಗಿ, ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ಬೋದು ನೀವು. ಶೇಖರಣಾ ಧಾನ್ಯಗಳ ನಷ್ಟ ಹೇಗೆ ಉಂಟಾಗುತ್ತದೆ? ಉತ್ತಮ ಪಶುಸಂಗೋಪನಾ ವಿಧಾನಗಳು ರೈತರಿಗೆ ಹೇಗೆ ಲಾಭದಾಯಕ? ದನಗಳ ಸಾಕಾಣಿಕೆಯ ಲಾಭಗಳೇನು? ನೋಡಿ, ಇಲ್ಲಿಗೆ ಈ ಪಾಠ ಮುಗಿಯಿತು. ಇದೇ ರೀತಿ ಎಲ್ಲ ವಿಷಯಗಳ ಪ್ರಶ್ನೋತ್ತರಗಳನ್ನು ನಾವು ಮಾಡ್ತಾ ಇದ್ದು, ತಪ್ಪದೇ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ.